I am very very thankful. TEM 2025 ಯಾರೆಲ್ಲ ಜಾಯ್ನ್ ಆಗಿದ್ದಾರೆ, ಇವತ್ತು ಅಕಾಡೆಮಿ ಇಷ್ಟೆತ್ತರಕ್ಕೆ ಬೆಳೆಯೋದಕ್ಕೆ ಈ ಸಂಕ್ರಾಂತಿ ಬ್ಯಾಚ್ ತುಂಬಾ ಕಾರಣ. ಈ 3000 ವಿದ್ಯಾರ್ಥಿಗಳು ಹಳ್ಳಿ ಹಳ್ಳಿನಲ್ಲಿ ನಮ್ಮ Basava Acu Academy TEM ಕೋರ್ಸನ್ನು ಪ್ರಚಾರ ಮಾಡಿರೋದ್ರಿಂದ ಇವತ್ತು ಪ್ರತಿ ಡಿಸ್ಟಿಕಲ್ಲಿ ಆ್ಯಂಡ್ ಪ್ರತಿ ತಾಲೂಕಿನಲ್ಲಿ ಫ್ರೀ ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಕರ್ನಾಟಕದ ವಿವಿಧ ಕಡೆ ಹೆಲ್ತ್ ಕ್ಯಾಂಪ್ಸ್ ನಡೀತಾ ಇದೆ. ಅವರೆಲ್ಲ ಹೀಲರ್ಸಿಗೂ ನನ್ನ ಕಡೆಯಿಂದ ಮತ್ತು ಅಕಾಡೆಮಿ ಕಡೆಯಿಂದ ತುಂಬ ತುಂಬ thanks. ಪ್ರತಿ ಹೆಲ್ತ್ ಕ್ಯಾಂಪ್ನಲ್ಲೂ 400, 500, 800, 1000 ಜನಕ್ಕೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾಯಿದ್ವಿ. ಯಾಕೆ ಕೊಡ್ತಾಯಿದ್ದೀವಿ ಅಂತಂದರೆ, ನಿಮ್ಮ ಬಹುದಿನಗಳ ಕಾಯಿಲೆ ಒಂದು ಮೆಂತ್ಯಕಾಳು, ಒಂದು ಪೆಪ್ಪರ್, ಒಂದು ಕಲರ್ ಡಾಟ್ ಹಾಕೋದ್ರಿಂದ ವಾಸಿಯಾಗುತ್ತೆ. ವಾಸಿ ಆಗುತ್ತಂದರೆ ಇದು ಮೂಢನಂಬಿಕೆ ಅಲ್ಲ. ಇದನ್ನು ಅವರು 1-2 ವರ್ಷಗಳ ಕಾಲ ಸಂಪೂರ್ಣ ಅಧ್ಯಯನ ಮಾಡಿರ್ತಾರೆ, ಡೀಪ್ ಸ್ಟಡಿ ಮಾಡಿರ್ತಾರೆ, ಕ್ಲಿನಿಕಲ್ ಪ್ರಾಕ್ಟೀಸ್ ಮಾಡಿರ್ತಾರೆ. ಅವರ ಒಂದು ಅನುಭವದ ಮೇಲೆ ಅವರೇ ಎಲ್ಲ ಹೀಲರ್ಸು ತಮಗೆ ತಾನೇ ಸುಮಾರು ಕಾಯಿಲೆ ವಾಸಿಯಾಗಿರ್ತಾರೆ. ಆ ಅದ್ಭುತವಾದ ಹೀಲಿಂಗನ್ನು ಅವರು ಪಡೆದ ಮೇಲೆ ಇದನ್ನು ಜನಕ್ಕೆ ಹಂಚಬೇಕು, ಇದು ಜನಕ್ಕೆ ತಲುಪಬೇಕು ಅನ್ನೋ ಉದ್ದೇಶದಿಂದ ಅವರು ಇದನ್ನು ಅವರು ಹೆಲ್ತ್ ಕ್ಯಾಂಪ್ ಮಾಡಿಬಿಟ್ಟು ಎಲ್ಲ ಕಡೆ ಇದು ಮಾಡ್ತಿದ್ದಾರೆ.